ನಾನೇನು ಜಾಸ್ತಿ ಮಾತನಾಡಕ್ಕೆ ಹೋಗುದಿಲ್ಲ. ವಿಶೇಷವಾಗಿ ಬಹುತೇಕ 7 ವರ್ಷ more than thousands of thousands of students have passed through institutions. First of all, I would like to congratulate the entire trust and as well as the institution itself, greatly guided by our Mathikatti Saab. It's an immense pleasure to be here. Thank you so much for inviting me. ಅದ್ರ ಜೊತೆಗೆ, because youngsters are there, I will not take much time. When you say time, time is the biggest enemy which flies. Can you hear me? So time is the biggest enemy which flies, but the good news is that you are the pilot of this time. So since you are a pilot of this time, be careful how to use this time, how to fly this time ಅಂತಕ್ಕಂಥದ್ದನ್ನ ತಾವು ಟೈಮ್ ಮ್ಯಾನೇಜ್ಮೆಂಟ್ ಮಾಡ್ಕೋಬೇಕಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಬಯಸ್ತೀನಿ. Success is always a very difficult thing to be, it's a very complicated also, and it's a very debatable. ಯಾಕಂದ್ರೆ ಸಕ್ಸಸ್ ಅಂದ ತಕ್ಷಣ there are many reasons to it. Like people today quoting of success is only because either I am powerful, either you got money, either you are filthy rich, immaterial of your background, morality, ಏನಿಲ್ಲದ್ರು ಕೂಡ ಪ್ರಿನ್ಸಿಪಲ್ಸ್, ವ್ಯಾಲ್ಯೂಸ್ ಇಲ್ಲದ್ರು ಕೂಡ ಯಾವ ಮನುಷ್ಯ ಇವತ್ತು ಈ ಸಮಾಜದಲ್ಲಿ ಪವರ್ಫುಲ್ ಆಗಿರ್ತಾನೆ ಅದನ್ನ ಸಕ್ಸಸ್ ಅಂತ ನಾವು ಇವತ್ತು ಕಾಣ್ತಕ್ಕಂಥ ದಿನಗಳು ಇದಾವೆ. ಇವತ್ತು ಇನ್ಸ್ಟಾಗ್ರಾಮ್, ಟ್ವಿಟರ್, ಫೇಸ್ಬುಕ್ ನಲ್ಲಿ ನೋಡಿ ಏನ್ ಅದನ್ನ ತೋರಿಸ್ತಾರೆ ಅದನ್ನೇ ಫೈನಲ್. ಯಾವಾಗ್ಲೂ ಫ್ಯಾಂಟಸಿ ವರ್ಲ್ಡ್ ನ ತೋರಿಸ್ತಕ್ಕಂಥದ್ದು, ಯಾವ್ದು ರಿಯಾಲಿಟಿ ಇರಲ್ಲ. ಸೆಲೆಬ್ರಿಟಿಗಳು ಯಾವ ರೀತಿ ಬದುಕ್ತಾರೆ, ಅವರು ಮಾಲ್ಡೀವ್ಸ್ ನಲ್ಲಿ ಹೋಗಿ ಯಾವ ರೀತಿ ಫೋಟೋಗಳು ತೋರಿಸ್ತಾರೆ, ಅವ್ರ ಪೆಟ್ನ ಮನೆಗೆ ಹೆಂಗ್ ಸಾಕ್ತಾರೆ, ಅವ್ರ ಲೈಫ್ ಸ್ಟೈಲ್ಗಳನ್ನ ಕಾಪಿ ಮಾಡ್ತಕ್ಕಂಥ ದಿನಗಳು ಇಲ್ಲಿ ಬಂದ್ಬಿಟ್ಟಿದ್ದಾವೆ. ಅದೇ ರೀತಿಯಾಗಿ ಇವತ್ತು ನಮ್ಮ ಸರ್ಕಾರ ಯಾವ ಬಸವಣ್ಣನವ್ರನ್ನ ಇವತ್ತು ನಾವು ರಾಯಭಾರಿಯ ನಾಯಕರಂತ ಹೇಳಿ ನಾವು ಇವತ್ತು ಘೋಷಿತನ್ನು ಮಾಡಿದ್ದೀವಿ. ಇದರ ಬಗ್ಗೆ ಪ್ರಚಾರನೂ ಸಿಗುದಿಲ್ಲ, ಇದರ ಬಗ್ಗೆ ಜನರು ಇದರ ಬಗ್ಗೆ ಆಲೋಚನೆ ಮಾಡ್ತಾ ಇಲ್ಲ. ಇವತ್ತು ಬಸವವಾದಿಯವರು, ಇವತ್ತು ಬಸವಣ್ಣನವ್ರನ್ನ ನಾವು ಇವತ್ತಿನ ದಿನಮಾನಗಳಲ್ಲಿ ಬಹಳ ಇಂಪಾರ್ಟೆಂಟ್ ಇದೆ. ನಾವು ನಮ್ಮ ಬಸವಣ್ಣವ್ರನ್ನ ತತ್ವ ಸಿದ್ಧಾಂತವನ್ನು ಅಳವಡಿಸ್ಕೋಬೇಕು. ಅದ್ರ ಜೊತೆಗೆ ಮಕ್ಕಳನ್ನ ಮೊಮ್ಮಕ್ಕಳನ್ನ ಕಲಿಸ್ತಕ್ಕಂಥ ದಿನಗಳು ಯಾಕೆ ಬಂದಿದಾವ ಅಂತಂದ್ರೆ, ಇವತ್ತು again India is going back. ನೀವು ಬೇಕಾದ್ರೆ ಸ್ಟ್ಯಾಟಿಸ್ಟಿಕ್ಸ್ ಹೇಳ್ತೀನಿ, ಇಲ್ಲಿ ಗುರುಜಿಗಳಿದ್ದಾರೆ. I just take some more time to explain to you. Since I was holding a skilling ministry for quite some short time, ಇರ್ತಕ್ಕಂಥ ದೇಶದಲ್ಲಿ ಇರ್ತಕ್ಕಂಥ ಇಷ್ಟೆಲ್ಲ ಇನ್ಸ್ಟಿಟ್ಯೂಷನ್ಸ್ಗಳಿದಾವೆ. ನಾವು ಇನ್ಸ್ಟಿಟ್ಯೂಷನ್ ಓದಿರ್ತಕ್ಕಂಥ ಮಕ್ಕಳನ್ನ ಬೇರೆ ದೇಶಕ್ಕೆ ಸ್ಕಿಲ್ಲಿಂಗ್ ಹೋಲ್ಸ್ಕೊಂಡು ನೋಡಿದಾಗ ಈ ಭಾರತ ದೇಶದ 3% ಮಕ್ಕಳು ಮಾತ್ರ ಇಂಟರ್ನ್ಯಾಷನಲ್ ಸ್ಕಿಲ್ಲಿಂಗಿಗೆ ಮಾತ್ರ ವಯಬಲ್ ಆಗ್ತಾರೆ. ಈ ಒಂದು ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ಅದರ ಜೊತೆಗೆ ಇವತ್ತು ವ್ಯವಸ್ಥೆಯನ್ನು ಕೆಡ್ತಕ್ಕಂಥದ್ದು ಕೆಲಸ ಒಂದು ರೀತಿಯಾಗಿ ನಾವು ನೋಡ್ತಾ ಇದ್ದೀವಿ. ಅದಕ್ಕೆ ನಾನು ಈಗ ತಾನೇ ಅದು ವಿಜಯ ಕರ್ನಾಟಕದವರು ಒಂದು ವಿಜಯವಾಣಿಯವರು ಒಂದು ಕಾರ್ಯಕ್ರಮ ನನಗೆ ಕರೆಸಿದ್ರು. ಇವತ್ತು ಫಂಡಮೆಂಟಲ್ ಇಶ್ಯೂ ಇರ್ತಕ್ಕಂಥದ್ದು ಕೇಂದ್ರ ಸರ್ಕಾರದಾಗ್ಲಿ ರಾಜ್ಯ ಸರ್ಕಾರ ಆಗಿರ್ಲಿ, ಮಕ್ಕಳಿಗೆ ಉಚಿತವಾಗಿ ಎಜುಕೇಶನ್ ಕೊಡಬೇಕು. ಹೈಯರ್ ಎಜುಕೇಶನ್ ಕೂಡ ಅಟ್ಲೀಸ್ಟ್ ಸಬ್ಸಿಡೈಸ್ ಪ್ರೈಸ್ ನಲ್ಲಿ ಕೊಡ್ತಕ್ಕಂಥದ್ದು ಈ ಮೂಲಭೂತ ಕರ್ತವ್ಯಗಳು ಸರ್ಕಾರದ ಆಗಿರ್ತದೆ. ಅದಕ್ಕೆ ಮಾಧ್ಯಮದವರು ಒತ್ತಡ ಹೇಳ್ತಾ ಇದ್ದಾರೆ, ನೀವು ಯಾವ್ದನ್ನ ಕಾಂಟ್ರವರ್ಸಿ ಮಾಡ್ತೀರಿ ಅದಕ್ಕೆ ಜನರು ನೋಡ್ತಾರೆ, ನೀವು ಅದನ್ನ ಜಾಸ್ತಿ ಒತ್ತು ಕೊಡ್ಲಾರಂಗೆ ಎಜುಕೇಶನ್ ಕಳೆದ 10 ವರ್ಷದಿಂದ ಈ ಯುಗದಲ್ಲಿ ಇರ್ತಕ್ಕಂಥ ಎಜುಕೇಶನ್ ಕಾಸ್ಟ್ ಅನ್ನು ನೋಡ್ತಾ ಇದ್ರೆ ಮಧ್ಯಮ ವರ್ಗ ಜನರು ಹಾಗೂ ಬಡವ ಜನರು ಮಕ್ಕಳನ್ನ ಕಲಿಸ್ತಕ್ಕಂಥ ವ್ಯವಸ್ಥೆಯಲ್ಲಿ ನಾವಿಲ್ಲ. ಅಷ್ಟು ಎಕ್ಸ್ಪೆನ್ಸಿವ್ ಇವತ್ತು ಎಜುಕೇಶನ್ ಆಗಿದೆ. ಅದಕ್ಕೆ ಜಾಸ್ತಿ ಒತ್ತಡ ಕೊಡಿ ಅಂತ ಹೇಳಿ ನಾನು ಮಾಧ್ಯಮವ್ರಿಗೆ ಹೇಳ್ತಾ ಇದ್ದೆ. So I will not take much of your time. There is a Darwin's theory today. You are aware of Darwin's theory? Are you aware? What is Darwin's theory all about? It's a survival of fittest ಅಲ್ವಾ? It's a use and disuse of organ. So ಆ ಲೆವೆಲ್ಗೆ ಈ ಸಮಾಜ ಬಂದ್ಬಿಟ್ಟಿದೆ. I will not take much of time. Please, whatever you are seeking here, when you come out, there's a different world together. So take this life very easily. But only thing is, don't define success in form of any sort of a comparison ಅಂತ ಈ ಸಂದರ್ಭದಲ್ಲಿ ಹೇಳಿ. But only one I would rather request you, if you want to change the world, but kindly look at yourself and make a change, then only you can change the world ಅಂತ ಈ ಸಂದರ್ಭದಲ್ಲಿ ಹೇಳಿ ನನಗೆ ಇಲ್ಲಿ ಕರೆಸಿ ಗೌರವವನ್ನು ಸಲ್ಲಿಸಿ ಸನ್ಮಾನ ಮಾಡಿದಕ್ಕೆ ತಡವಾಗಿ ಬಂದಿದ್ದು ದಯವಿಟ್ಟು ನನ್ನ ಕ್ಷಮೆಯನ್ನು ಯಾಚಿಸಿ. ಎಲ್ಲರಿಗೂ ಹೆಚ್ಚಾಗಿ ದಿಂಗಾಲೇಶ್ವರ ಗುರುಜಿ ಅವರು ನನ್ನ ಮೇಲೆ ಬಹಳ ಕೋಪದಲ್ಲಿದ್ದಾರೆ. I will make up for this because even though in spite you personally called me, ನಾನು ಬರೋಕ್ಕಾಗಿಲ್ಲ, ಅದಕ್ಕಾದಂಥ ಪರ್ಸನಲ್ ರೀಸನ್ ಇತ್ತು. Hope you forgive me for this, but intentionally I never done it, but there was a reason I couldn't come. Please forgive me for this. I would like, I am always the greatest admirer of you. Please don't look at me from this angle. ಬಹಳ ಕೋಪದಿಂದ ನಾನು ನೋಡ್ತೇನೆ, ದಯವಿಟ್ಟು ನನ್ನ ಕ್ಷಮಿಸಿ ಅಂತ ಪುನಃ ಮತ್ತೊಮ್ಮೆ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತೇನೆ.
ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಭಾವೈಕ್ಯತೆಗೆ ಅತ್ಯಂತ ಪ್ರಖ್ಯಾತವಾದ ತನ್ನದೇ ಹೆಸರನ್ನು ಗಳಿಸಿದಂಥ ಭಾವೈಕ್ಯತೆ ಪೀಠ, ಭಾವೈಕ್ಯತೆಯ ಮಠ, ಭಾವೈಕ್ಯತೆ ಸಂಸ್ಥಾನ ಪೀಠದ ಶ್ರೀ ಫಕೀರ ದಿಂಗಾಲೇಶ್ವರ ಮಹಾಸ್ವಾಮಿಗಳ ಪಾದಾರವಿಂದಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸಿ, ನಮ್ಮ ಸಂಸ್ಥೆಯೊಂದಿಗೆ ಅತ್ಯಂತ ನಿಕಟವಾದ ಅವರ ಆಶೀರ್ವಾದದೊಂದಿಗೆ ಅಂದರೆ ಪರವಾಗಿಲ್ಲ, ಮುರುಘಾ ಮಠ ತನ್ನದೇ ಆದ ದೊಡ್ಡ ಇತಿಹಾಸ ಹೊಂದಿದೆ. ದಾಸೋಹ, ಶಿಕ್ಷಣ ಅಂತ ಒಂದು ಮುರುಘಾ ಮಠದ ಪೀಠಾಧಿಪತಿಗಳು ಆದ ಡಾಕ್ಟರ್ ಮಲ್ಲಿಕಾರ್ಜುನ ಮನ್ನಿರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳ ಪಾದಾರವಿಂದಗಳಿಗೆ ನಮಸ್ಕರಿಸಿ, ಇಂದು ನಡೆಯುತ್ತಿರುವ 7ನೇ ವರ್ಷ ಶ್ರೀ ಶರಣಬಸವೇಶ್ವರ ಮೂರ್ತಿ ಪ್ರತಿಷ್ಠಾನದ ಈ ಸಮಾರಂಭದಲ್ಲಿ ಶರಣಬಸವೇಶ್ವರ ಸಂಸ್ಥಾನ ಪೀಠದ ವಂಶಸ್ಥರಾದ ಬಸವರಾಜಪ್ಪನವರ ಚಿರಂಜೀವಿಗಳಾದ ಡಾಕ್ಟರ್ ಲಿಂಗರಾಜಪ್ಪ ಬಸವರಾಜಪ್ಪ ಅವರ ಪಾದಾರವಿಂದಗಳಿಗೆ ನಮಸ್ಕರಿಸಿ, ನಮ್ಮೂರಿನ ವೇದಮೂರ್ತಿ ಸಿದ್ಧಲಿಂಗಯ್ಯ ಹಿರೇಮಠ ಅವರು, ಸಿದ್ದಯ್ಯ ಹಿರೇಮಠ ಅವರು ಆಗಮಿಸಿದ್ದಾರೆ. ಅವರಿಗೂ ಸತ್ತೂರಿನ ಮಲ್ಲಯ್ಯಜ್ಜ ಹಿರೇಮಠ ಅವರಿಗೆ ನಮಸ್ಕರಿಸಿ, ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿದಂಥ ಚಿನ್ನದ ಗಟ್ಟಿ ವೀರಣ್ಣ ಮತ್ತಿಕಟ್ಟಿಯಂತೆ ಪ್ರಖ್ಯಾತಗೊಂಡಂಥ ಶಿಕ್ಷಣ ಪ್ರೇಮಿ, ರಾಜಕೀಯ ಧುರೀಣ, ನಮ್ಮ ಈ ಸಂಸ್ಥೆ ಹುಟ್ಟು ಹಾಕಲು ಕಾರಣೀಭೂತರಾದಂಥ ಡಾಕ್ಟರ್ ವೀರಣ್ಣ ಮತ್ತಿಕಟ್ಟಿಯವರೇ, ಇಂದಿನ ಈ ಸಭೆಯಲ್ಲಿ ನನ್ನ ಆತ್ಮೀಯರಾದ ಪ್ರಸಾದ್ ಅಬ್ಬಯ್ಯ ಅವರು, NH Konareddy ಅವರು ಬರಬೇಕಾಗಿತ್ತು. ಬೆಂಗಳೂರಲ್ಲಿ ಕರೆದ ಸಭೆಯಲ್ಲಿ ಪಾಲ್ಗೊಳ್ಳುವ ಒಂದು ಕಾರ್ಯಕ್ರಮ ಇದ್ದಿದ್ದರಿಂದ ಶಾಸಕರಾದ ಪ್ರಸಾದ್ ಅಬ್ಬಯ್ಯ ನಿನ್ನೆ ಮಾತಾಡಿದರು, ಹಿಂಗಾಗಿದೆ ಅಣ್ಣಾರ, ನಾನು ಹೇಗೆ ಮಾಡಲಿ ಅಂತ ಕೇಳಿದರು. ಇಲ್ಲ, ಹೋಗಿ ಬರ್ರಿ, ಅದು ಭಾಳ ಮುಖ್ಯ ಅಂತ ಹೇಳಿದೆ. ನನ್ನ ಸಹಪಾಠಿ, ಕಾಲೇಜಿನ ಸಹಪಾಠಿ NH Konareddy ಅವರು ಕೂಡ ಹೇಳಿದರು, ಹೆಂಗೆ ಮಾಡೋದಂದ ಹೋಗಿ ಬರ್ರಿ ನಿಂಗಣ್ಣರ ಅಂತ ಹೇಳಿದೆ ನಾನು. ಅವರಿಬ್ಬರು ಮತ್ತು ನಮ್ಮ ಸದಾ ಮಾರ್ಗದರ್ಶಕರು, ನಮ್ಮ ಜೊತೆಯಲ್ಲೇ ಇರುತ್ತಿರುವ ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು, ವಿಧಾನ ಪರಿಷತ್ ಸದಸ್ಯರಾದ ಮಾನ್ಯ ಶ್ರೀ ಮೋಹನ್ ಲಿಂಬಿಕಾಯಿಯವರೇ ಹಾಗೂ ಶಿಕ್ಷಕರ ಸಂಘದ ರಾಷ್ಟ್ರೀಯ ಅಧ್ಯಕ್ಷರಾದ ಶ್ರೀ ಬಸವರಾಜ್ ಗುರಿಕಾರ್ ಅವರೇ, ವೇದಿಕೆ ಮೇಲೆ ಉಪಸ್ಥಿತರಿರುವ ನಮ್ಮ ಟ್ರಸ್ಟಿನ ಟ್ರಸ್ಟಿಗಳೇ ಹಾಗೂ ಮುಂಭಾಗದಲ್ಲಿ ಉಪಸ್ಥಿತರಿರುವ ಸೈನಿಕ ವಿಭಾಗದ ರಾಜ್ಯ ಉಪಾಧ್ಯಕ್ಷರಾದ ಚಳ್ಳಮರದ ಶೇಖ್ ಅವರೇ, ಮೃತ್ಯುಂಜಯ ಅರ್ಬನ್ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ಮಾಜಿ ಅಧ್ಯಕ್ಷರಾದ ನನ್ನ ಬೀಗರು ಹೌದು, ನಾವೆಲ್ಲ ಸೇರಿ 92ರಲ್ಲಿ ಅದನ್ನು ಮೃತ್ಯುಂಜಯ ಅರ್ಬನ್ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯನ್ನು ಅಂದಿನ ಮುಖ್ಯಮಂತ್ರಿಗಳಾದ ಬಂಗಾರಪ್ಪರವನ್ನು ಕರೆಸಿ ಮುರುಘಾ ಮಠದ ಅಂದಿನ ಅಜ್ಜರ ದಿವ್ಯ ಸನ್ನಿಧಿಯಲ್ಲಿ ನಾವು ಅದನ್ನು ಪ್ರಾರಂಭಿಸಿದ್ವಿ. ಅಂತ ಒಂದು ಸಂಸ್ಥೆಯ ಮಾಜಿ ಅಧ್ಯಕ್ಷರಾದ ಬಸವರಾಜ್, ಹಾಗೆಯೇ ಇನ್ನೊಬ್ಬ ನಿರ್ದೇಶಕರಾದವರೇ, ಸಿಂಡಿಕೇಟ್ ಕರ್ನಾಟಕ ವಿಶ್ವವಿದ್ಯಾಲಯ ಸಿಂಡಿಕೇಟ್ ಸದಸ್ಯರು, ಕನಕದಾಸ ವಿದ್ಯಾಸಂಸ್ಥೆಯ ಹಿರಿಯ ಉಪಾಧ್ಯಕ್ಷರಾದ ಶಾಂತಣ್ಣ ಕಡಿವಾಳ ಅವರೇ, ಶಿವನಗೌಡರು ಇದ್ರು, ಅವ್ರ ಮಗನಾದ ನಮ್ಮ ಇವರು ವೆಂಕನಗೌಡರು ಪೊಲೀಸ್ ಪಾಟೀಲ್ ಅವರೇ, ವೇಮನ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಮೋಹನ್ ಹೊಸ್ಮನಿ ಅವರೇ, ನನ್ನ ಕಾಲ ಸದಾ ಇರುತ್ತಿರುವ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಕಮಿಟಿಯ ಲೇಬರ್ ಕಾಂಗ್ರೆಸ್ ಅಧ್ಯಕ್ಷರಾದ ಉಪಾಧ್ಯಕ್ಷರಾದ ವೆಂಕನಗೌಡರು, ಹಾಗೂ ನಾನು ಇನ್ನೊಂದು ಹೆಸರನ್ನು ಮರ್ತೆ, ನಾನು ನನ್ನ ಹಳೆಯ ಸ್ನೇಹಿತ ರಾಜ್ಯ ಎಕ್ಸ್ ಸರ್ವಿಸ್ ಮ್ಯಾನ್ ಡಿಪಾರ್ಟ್ಮೆಂಟಿನ ರಾಜ್ಯಾಧ್ಯಕ್ಷ ಮಲ್ಲಿಕಾರ್ಜುನ್ ತಿಮ್ಲಾಪುರ್. ಅಂದ್ರೆ ನಾನು ಬೆಂಗಳೂರಿಗೆ ಹೋದ್ರೆ ನಾನು ಅವ್ರು ಕೂಡಿರ್ಲಿಕ್ಕೆ ಅವ್ರನ್ನ ಕೇಳ್ತಾರೆ, ಅವ್ರು ನನ್ನ ಕೂಡಿರ್ದಿದ್ರೆ ತಿಮ್ಲಾಪುರ್ ನಮ್ಮ ಅಣ್ಣಾರಕ್ಕರ್ ಕೇಳ್ತಾರೆ ಇಮಿಡಿಯೇಟ್, ಮತ್ತು ನನ್ನ ಸ್ನೇಹಿತರು ಕೇಳ್ತಾರೆ. ಅಂಥ ಒಂದು ಸೈನಿಕ ಸೇವೆಯಲ್ಲಿ ಅಗಾಧವಾದ ಸೇವೆಯನ್ನು ಸಲ್ಲಿಸಿ ನಿವೃತ್ತಿಗೊಂಡು ಇವತ್ತು.
Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact 9448359741, 9886391733.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.